ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ ಜನಿಸಿದ್ದೆ ಹೇ ಗುರುವೇ ಜಗದಾದಿವಂದ್ಯನೇ, ನಿನ್ನ ನಾಮದ ಸ್ಮರಣೆ ಮಾಡಿಕೊಂಬೆ, ನಿನ್ನ ನಾಮದ ಸ್ಮರಣೆ ಮಾಡಿಕೊಂಬೆ. ಎಳವೆಯಲಿ ಸನ್ಯಾಸದೆಡೆಗೆ ಮನ ಹರಿದಿತ್ತು, ಮಾತೆಯನು ಒಲಿಸಲಿಕ್ಕೆ ಮೊಸಳೆ ನೆಪ ಮಾತ್ರ. ನದಿಯ ಹರಿವನೆ ತಾಯ ಪದತಲಕ್ಕೆ ತಂದಂಥ ಶಿವಶಕ್ತಿ ಸಂಭೂತ ಮಹಿಮಾ ಪಾತ್ರ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ. ಸಕಲ ಶಾಸ್ತ್ರಗಳ ಪರಿಪೂರ್ಣತೆಯ ಪರಿಣತಿಯು, ವೇದ ವೇದಾಂತ ಜ್ಞಾನದ ಮೂರುತಿ, ಕಾಲ್ನಡಿಗೆಯಲೇ ದೇಶವನ್ನು ಸುತ್ತಿ ಅದ್ವೈತ ಸಾರವನು ಅರುಹಿದಂತಹ ಕೀರುತಿ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ. ಆಚಾರ್ಯ ಶಂಕರನೇ ತವ ಪದಕ್ಕೆ ಎರಗುವೆನು, ಭವರೋಗ ಪರಿಹರಿಸಿ ಪಾಲಿಸಯ್ಯ. ನಂಬಿದವರನು ಹರಸಿ ದುರಿತಗಳ ಪರಿಹರಿಸಿ, ಅನವರತ ಭಕುತರನು ಕರುಣಿಸಯ್ಯ, ಅನವರತ ಭಕುತರನು ಕರುಣಿಸಯ್ಯ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ, ಆರ್ಯಾಂಬೆ ಶಿವಗುರುವ ಕುವರನಾಗಿ, ಕುವರನಾಗಿ.